ಆದಿತ್ಯಾದಿ ನವಗ್ರಹ ಶುಭಕರ ಮೇಷಾದಯೋ ರಾಶಯೋ ನಕ್ಷತ್ರಾಣಿ ಸಯೋಗ ಕಾಶ್ಚತಿತಯಾಸ್ತದ್ದೇವತಾಸ್ತದ್ಗಣ ಮಾಸಾಬ್ಧ ಋತವಸ್ತಥೈವ ದಿವಸ ಸಂಧ್ಯಾಸ್ತಥಾ ರಾತ್ರಯಃ ಸರ್ವೇ ಸ್ಥಾವರಜಂಗಮಾಃ ಪ್ರತಿದಿನಂ ಕುರುವಂತು ನೋ ಮಂಗಲಂ. ಶ್ರೀ ಗುರುಭ್ಯೋ ನಮಃ. ವಿಶ್ವವಾಣಿಯ ಸಮಸ್ತ ವೀಕ್ಷಕ ಬಾಂಧವರನ್ನ ವಾರ್ಷಿಕವಾದಂತಹ ದ್ವಾದಶ ರಾಶಿಯ ಚಿಂತನೆಯ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ, ಧನುರ್ರಾಶಿಗೆ ಸಂಬಂಧಪಟ್ಟ ಹಾಗೆ ವೃತ್ತಿ ಜೀವನದಲ್ಲಿ ಒಂದಷ್ಟು ಒಳ್ಳೆಯ ಫಲಗಳು ಹೇಳುವಂತಹದ್ದು, ಅಭಿವೃದ್ಧಿ ಹೇಳುವಂತಹದ್ದು ಕಂಡುಬರ್ತಾ ಇದೆ. ಸಪ್ತಮದಿಂದ ಗುರುಗ್ರಹ ದೃಷ್ಟಿಸುವಂತಹದ್ದು ರಾಶಿಯನ್ನು, ಮಂಗಳ ಕಾರ್ಯಾದಿ ವಿಷಯಗಳಿಗೆ ಸಂಬಂಧಪಟ್ಟ ಹಾಗೆ ಶುಭ ಫಲಗಳು ಹೇಳುವಂತಹದ್ದು ನಿಮ್ಮ ಪಾಲಿಗೆ ಅನುಭವಕ್ಕೆ ಬರುವಂತಹ ಸಾಧ್ಯತೆಗಳುಂಟು. ಹೂಡಿಕೆಯ ಚಿಂತನೆಯಿಂದ ಭೂಮಿಯನ್ನು ಖರೀದಿ ಮಾಡುವಂಥದ್ದು, ಗೃಹ ನಿರ್ಮಾಣಾದಿಗಳನ್ನು ಮಾಡುವಂಥದ್ದು, ಇದಕ್ಕೆ ಪೂರಕವಾದಂತಹ ಫಲಗಳು ಹೇಳುವಂಥದ್ದು ಖಂಡಿತ ನಿಮ್ಮ ಅನುಭವಕ್ಕೆ ಬರಲಿಕ್ಕುಂಟು. ಭಾಗ್ಯಾಧಿಪತಿಯಾದಂಥ ರವಿ ರಾಶಿಯಲ್ಲಿ ಉದಯವನ್ನು ಕೊಟ್ಟಿರುವುದರಿಂದ ತಂದೆಯ ಆಶೀರ್ವಾದ, ತಾಯಿಯ ಆಶೀರ್ವಾದ, ವಂಶದ ಹಿರಿಯರ ಆಶೀರ್ವಾದದ ಫಲ ಹೇಳುವಂಥದ್ದು ತಮ್ಮ ಒಂದು ಒಳ್ಳೆಯ ಯಶಸ್ಸಿಗೆ ಕಾರಣವಾಗುವುದಕ್ಕೆ ಅವಕಾಶ ಇದೆ. ಇನ್ನು ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟ ಹಾಗೆ ಸಣ್ಣ ಪುಟ್ಟ ಕಿರಿಕಿರಿಗಳು ಹೇಳುವಂಥದ್ದು ನಿಮ್ಮ ಅನುಭವಕ್ಕೆ ಬರುವಂತಹ ಸಾಧ್ಯತೆ. ಶಿರಸ್ಸಿಗೆ ಸಂಬಂಧಪಟ್ಟ ಹಾಗೆ, ತಲೆಗೆ ಸಂಬಂಧಪಟ್ಟ ಹಾಗೆ ಆರೋಗ್ಯದ ವ್ಯತ್ಯಾಸಗಳು, ತಲೆಯ ಒಳಭಾಗ ತಲೆನೋವಿನಿಂದ ಆರಂಭಿಸಿಕೊಂಡಂತೆ ಕತ್ತಿನಿಂದ ಮೇಲ್ಭಾಗದಲ್ಲಿ ಏನಾದರೂ ಒಂದು ಅನಾರೋಗ್ಯದ ಬಾಧೆ ಹೇಳುವಂಥದ್ದು ನಿಮ್ಮನ್ನು ಬಾಧಿಸುವಂತಹ ಸಾಧ್ಯತೆಗಳಿದ್ದಾವೆ. ವಿದ್ಯಾರ್ಥಿಗಳಿಗೆ ಅಷ್ಟೊಂದು ಶುಭ ಸೂಚನೆಯ ಫಲಗಳು ಹೇಳುವಂಥದ್ದು ದೂರದ ವಿಷಯವಾಗಿ ಗಮನಕ್ಕೆ ಬರ್ತಾ ಉಂಟು. ಸ್ವಲ್ಪ ಜಾಸ್ತಿ ಪ್ರಯತ್ನ ಹೇಳುವಂಥದ್ದು ಅವಶ್ಯಕತೆ ಇದೆ. ಪ್ರಯತ್ನ ಅಧಿಕವಾದಷ್ಟು ನಿಮ್ಮ ಒಂದಷ್ಟು ಯಶಸ್ಸಿಗೆ ಪೂರಕವಾದಂತಹ ಫಲಗಳನ್ನು ನಿರೀಕ್ಷೆ ಮಾಡಬಹುದಾದಂತಹ ಸ್ಥಿತಿಗಳು ಕಂಡುಬರ್ತಾ ಇದೆ. ವೃತ್ತಿಯ ಮೇಲೆ ಒಂದಷ್ಟು ದೃಷ್ಟಿಗಳು ಹೇಳುವಂತಹದ್ದು ಅನುಭವಕ್ಕೆ ಬರುವಂತಹ ಸಾಧ್ಯತೆ. ಅರ್ಥಾತ್ ಎಲ್ಲಿಯೋ 10 ಜನ ಕಣ್ಬಿಟ್ಟು ನೋಡುವಂತಹ ಕೆಲಸ ಕಾರ್ಯಗಳು ಹೇಳುವಂತಹದ್ದು ನಿಮ್ಮ ಕೈಯಿಂದ ಆಗುವಂತಹದ್ದು, ತನ್ಮೂಲಕವಾಗಿ ದೃಷ್ಟಿಸ್ತಾರೆ. ಅಂತಹ ದೃಷ್ಟಿಗಳು ಹೆಚ್ಚು ನಿಮಗೆ ಶುಭ ಫಲ ಆಗಿರೋದಿಲ್ಲ. ಹಾಗಾಗಿ ಅದರ ಬಗ್ಗೆ ಸ್ವಲ್ಪ ಜಾಗ್ರತೆಯನ್ನು ವಹಿಸಬೇಕಾಗ್ತದೆ. ಸ್ವಲ್ಪ ಗುರುಗಳಿಗೆ ಸಂಬಂಧಪಟ್ಟಂತಹ ಪ್ರಾರ್ಥನೆ, ಗುರು ರಾಘವೇಂದ್ರ ಸ್ವಾಮಿಗಳು, ದತ್ತಾತ್ರೇಯ, ಸಾಯಿಬಾಬಾ ಇತ್ಯಾದಿ ಗುರು ಸಾನ್ನಿಧ್ಯಗಳ ದರ್ಶನವನ್ನು ಮಾಡುವುದು, ಅಥವಾ ಗುರುಗಳಿಗೆ ಸಂಬಂಧಪಟ್ಟಂತಹ ಸ್ತೋತ್ರನಾಮಾವಳಿಗಳನ್ನು ಪಠನ ಮಾಡುವಂಥದ್ದು, ಗುರು ಸಮಾನ ವ್ಯಕ್ತಿಗಳಿಂದ ಆಗಾಗ ಮಾರ್ಗದರ್ಶನವನ್ನು ಪಡೆದು ಮುನ್ನಡೆಯುವಂತಹ ಕೆಲಸವನ್ನು ಮಾಡುವಂಥದ್ದು, ಇದರಿಂದ ಒಂದಷ್ಟು ಧನಾತ್ಮಕ ಫಲಗಳು, ಮನಸ್ಸಿಗೆ ಆನಂದ, ಶಾಂತಿ ಹೇಳುವಂತಹದ್ದು ಖಂಡಿತ ಸಾಧ್ಯ.